ಚಳ್ಳಕೆರೆ ತಾಲೂಕಿನ ಪುರ್ಲಹಳ್ಳಿ ಗ್ರಾಮದ ವಸಲು ದಿಬ್ಬದಲ್ಲಿ ಮಧ್ಯ ಕರ್ನಾಟಕದ ಬುಡಕಟ್ಟು ಸಮುದಾಯಗಳ ವಿಶಿಷ್ಟ ಆಚರಣೆಯಾದ ಕ್ಯಾತೇದೇವರ ಮುಳ್ಳಿನ ಜಾತ್ರೆ ಅದ್ದೂರಿಯಾಗಿ ನೆರವೇರಿತು. ಒಂದು ವಾರಗಳ ಕಾಲ ನಡೆದ ಪೂಜಾ ಕಾರ್ಯಕ್ರಮಗಳ ಬಳಿಕ ಕಳ್ಳೆ, ಬಾರೆ ಕಳ್ಳೆ, ಕಳ್ಳೆ ತುಗಲಿ ಕಳ್ಳೆಗಳಿಂದ ನಿರ್ಮಿಸಿದ ಗುಡಿಯ ಮೇಲಿನ ಕಲಶವನ್ನ ಬರಿಗಾಲಿನಲ್ಲಿ ಕೀಳುವ ಅಪರೂಪದ ಆಚರಣೆ ನಡೆಯಿತು. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಕೊರ್ಲಕುಂಟೆ ಗ್ರಾಮದ ಈರಗಾರರ ರವಿ ಕಳಶ ಕೀಳುವ ಮೂಲಕ ಸಂಭ್ರಮಿಸಿದ್ದಾರೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ನಡೆಯುವ ಈ ಜಾತ್ರೆ ಸಾಮಾಜಿಕ ಸಾಮರಸ್ಯದ ಪ್ರತೀಕವಾಗಿದೆ. ಜಾತ್ರೆಯಲ್ಲಿ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು.
ನಿಗಾ ವಹಿಸತಕ್ಕದ್ದು. ನಾವು ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಬರುವಂತಹ ಮಕ್ಕಳುಗಳ ಮೇಲೆ ಸೂಕ್ತ ಮಹಿಳೆಯರು ತಮ್ಮ ತಮ್ಮ ಆಭರಣಗಳ ಮೇಲೆ ಹಾಗೂ ತಮ್ಮ ಜೇಬುಗಳ ಮೇಲೆ ನಿಗಾ ವಹಿಸತಕ್ಕದ್ದು ಹಾಗೂ ನಿಮ್ಮ ಜೊತೆಯಲ್ಲಿ ಕರೆದು.